ತನ್ವಿ ತನ್ನ ಫ್ರೆಂಡಿಗೆ ಫೋನ್ ಮಾಡಿ, ನೀನು ಸೈನ್ ಹಾಕ್ಸ್ಕೊಂಡ್ಯಾ ಅಂತ ಕೇಳ್ತಾಳೆ. ಹ್ಞೂ ಕಣೆ, ನನ್ನ ಮನೇಲಿ ಸೈನ್ ಹಾಕಿದ್ರು ಅಂತ ಹೇಳ್ತಾಳೆ. ತನ್ವಿ ಫ್ರೆಂಡ್ ಕೇಳ್ತಾಳೆ, ನೀನು ಸೈನ್ ಹಾಕ್ಸ್ಕೊಂಡ್ಯಾ ಅಂತ. ಇಲ್ಲ ಕಣೆ, ನಮ್ಮ ಮನೆಯಲ್ಲಿ ಚಿಕ್ಕಮ್ಮ, ಅಮ್ಮ, ಅಪ್ಪ, ಅಜ್ಜಿ, ಅಜ್ಜ ಎಲ್ಲರನ್ನೂ ಕೇಳಬೇಕು, ನೋಡೋಣ ಹೇಗಾದ್ರು ಸೈನ್ ಮಾಡಿಸ್ಕೊಳ್ತೀನಿ ಅಂತ ಕೆಳಗೆ ಬರ್ತಾಳೆ. ಈ ಕಡೆ ಪದ್ಮ ಪೂಜನಿಗೆ ಬೆಳ್ಳುಳ್ಳಿ ಸುಲಿಯೋದು ಹೇಗೆ ಅಂತ ತೋರಿಸ್ತೀನಿ ಅಂತ ಹೇಳ್ತಾಳೆ. ಪೂಜಾ ಬೆಳ್ಳುಳ್ಳಿನ ತಗೊಂಡು ಬಂದು ಚಾಕಲ್ಲಿ ಬೆಳ್ಳುಳ್ಳಿ ಸುಲಿತಾ ಇರ್ತಾಳೆ. ಅದಕ್ಕೆ ಪದ್ಮ, ಬೆಳ್ಳುಳ್ಳಿನ ಚಾಕಲ್ಲಿ ಸುಲಿಯೋದಲ್ಲ, ಹೋಗು ಹಿಂದೆ ಕೊಡಲಿ ಇದೆ, ಕೊಡ್ಲಿನ ತಗೊಂಡು ಬಾ, ಅದ್ರಲ್ಲಿ ಸುಲಿ ಅಂತ ಹೇಳ್ತಾಳೆ. ಸರಿ ಅತ್ತೆ ಅಂತ ಪೂಜಾ ಹೋಗ್ತಾಳೆ. ಅದಕ್ಕೆ ಪದ್ಮ, ನಿನಗೆ ಬೆಳ್ಳುಳ್ಳಿ ಒಂದು ಸುಲಿಯೋಕ್ಕೆ ಬರಲ್ವಾ ಅಂತ ತಮಾಷೆಗೆ ಅವಳಿಗೊಂದು ಹೊಡಿತಾಳೆ. ಬ ಕೊಡು, ನಾನು ಬೆಳ್ಳುಳ್ಳಿ ಸುಲಿಯೋದು ಹೇಗೆ ಅಂತ ತೋರಿಸ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ಲು. ಅಷ್ಟೊತ್ತಿಗೆ ತನ್ವಿ ಸೈನ್ ಹಾಕ್ಸ್ಕೊಳ್ಳೋಕ್ಕೆ ಅಂತ ಕೆಳಗೆ ಬರ್ತಾಳೆ.
ತನ್ವಿ ಚಿಕ್ಕಮ್ಮನಿಗೆ ಅಜ್ಜಿ ಬೆಳ್ಳುಳ್ಳಿ ಸುಲಿಯೋದು ಹೇಳ್ಕೊಡೋದು ನೋಡಿ ತನ್ವಿ ನಾನು ರಾಂಗ್ ಟೈಮಲ್ಲಿ ಬಂದೇನಾ ಅಂತ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಪದ್ಮ ತನ್ವಿನ ನೋಡಿ, ತನ್ವಿ ಕೈಯಲ್ಲೇನಿದೆ ಬಾ ಅಂತ ಕರೀತಿದ್ದಾಳೆ. ಕೈಯಲ್ಲಿರೋದು ಏನು ತನ್ವಿ, ಮಾರ್ಕ್ಸ್ ಕಾರ್ಡಾ, ಮಾರ್ಕ್ಸ್ ಕಾರ್ಡ್ ಬಂತಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ತನ್ವಿ, ಇಲ್ಲ ಅಜ್ಜಿ, ಇದು ಮಾರ್ಕ್ಸ್ ಕಾರ್ಡ್ ಅಲ್ಲ, ಅಮ್ಮ ಎಲ್ಲಿ ಅಂತ ಕೇಳ್ತಾ ಇದ್ದಾಳೆ. ತನ್ವಿ, ನೀನು ಮಾತಾಡ್ತಿರೋದು ನೋಡಿದರೆ ನನಗೆ ಯಾಕೋ ಸಂಶಯ ಆಗ್ತಿದೆ, ಕೊಡು ಇಲ್ಲಿ, ಅದೇನಂತ ನಾನು ನೋಡ್ತೀನಿ ಅಂತ ಪದ್ಮ ಅದನ್ನ ಕೇಳ್ತಾ ಇದ್ದಾಳೆ. ತನ್ವಿ ಹತ್ರ ಇಸ್ಕೊಂಡು, ಪೂಜಾ ಅದೇನಿದು ನೋಡು ಅಂತ ಹೇಳಿದ್ಲು. ಪದ್ಮ ಲೆಟರ್ನ ಇಸ್ಕೊಂಡು, ಪೂಜಾ ಇದೊಂದು ಸ್ವಲ್ಪ ಓದು ಅಂತ ಹೇಳಿದ್ಲು. ಅದಕ್ಕೆ ಪೂಜಾ ಓದಿ, ಅತ್ತೆ ಇದು ಪರ್ಮಿಷನ್ ಲೆಟರ್ ಅತ್ತೆ, ಇವರೊಂದಿನ ರಾತ್ರಿ ಒಂದು ರೆಸಾರ್ಟಲ್ಲಿ ಸ್ಟೇ ಆಗಬೇಕು ಅಂತ ಇದರಲ್ಲಿದೆ, ಅದಕ್ಕೆ ಇದು ಪರ್ಮಿಷನ್ ಲೆಟರ್ ಅತ್ತೆ, ಅದಕ್ಕೆ ಪೇರೆಂಟ್ಸ್ ಅವ್ರ ಹತ್ರ ಪರ್ಮಿಷನ್ ಕೇಳೋ ಲೆಟರ್ ಅತ್ತೆ ಇದು ಅಂತ ಪೂಜಾ ಪದ್ಮನಿಗೆ ಹೇಳಿದ್ಲು. ಪದ್ಮ ತನ್ವಿ ಹತ್ರ ಯಾರೆಲ್ಲ ಹೋಗ್ತಿದ್ದೀರಾ ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ತನ್ವಿ ಮನಸ್ಸಲ್ಲಿ, ಓ ಅಜ್ಜಿ ಒಪ್ಕೊಳಂಗಿದೆ, ಕಾಮ ಕೇಳ್ತಾ ಇದ್ದಾಳೆ. ಅಜ್ಜಿ, ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಕೂತ್ಕೊಂಡು ಯೋಚನೆ ಮಾಡಿ ಡಿಸೈಡ್ ಮಾಡಿರೋ ಜಾಗ ಜಾಗ ಮಾತ್ರ ಸಖತ್ತಾಗಿದೆ ಅಜ್ಜಿ ಅಂತ ತನ್ವಿ ಅಜ್ಜಿಗೆ ಹೇಳ್ತಾ ಇದ್ದಾಳೆ. ಅಜ್ಜಿ ಒಂದಿನ ಹೋಗಿ ಒಂದಿನ ಬರ್ತೀವಿ ಅಜ್ಜಿ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಪದ್ಮ, ಇದು ಕಾಲೇಜಿಂದ ಕರ್ಕೊಂಡು ಹೋಗ್ತಿರೋದು ತಾನೇ, ನಿಮ್ಮ ಟೀಚರೆಲ್ಲ ಬರ್ತಾರೆ ತಾನೇ ಅಂತ ಕೇಳ್ತಾ ಇದ್ದಾಳೆ. ಇಲ್ಲ ಅಜ್ಜಿ, ಅವರೆಲ್ಲ ಯಾರೂ ಬರ್ತಾ ಇಲ್ಲ, ಬರೀ ನಾನು ನನ್ನ ಫ್ರೆಂಡ್ಸ್ ಮಾತ್ರ ಹೋಗ್ತಿರೋದು ಅಜ್ಜಿ ಅಂತ ತನ್ವಿ ಅಜ್ಜಿಗೆ ಹೇಳ್ತಾ ಇದ್ದಾಳೆ. ಪದ್ಮಂಗೆ ಸಿಟ್ಟು ಬಂದು, ತನ್ವಿ ಎದ್ದೇಳೆ ಎದ್ದೇಳೆ ಮೇಲೆ ಅಂತ ಹೇಳಿ ಅವಳಿಗೆ ಜೋರು ಮಾಡ್ತಾ ಇದ್ದಾಳೆ.
ಎಷ್ಟೇ ಧೈರ್ಯ ನಿನಗೆ, ಏನು ಹುಡುಗಿರು ಹುಡುಗಿರು ನೀವೇ ಹೋಗ್ತಾ ಇದ್ದೀರಾ, ಅದು ರಾತ್ರಿ ಹೋಗಿ ಬೆಳಗ್ಗೆ ಬರೋಕ್ಕೆ, ಅದು ನಿಮ್ಮಮ್ಮ ಸೈನ್ ಮಾಡಬೇಕು, ಅದಕ್ಕೆ ತಂದಿದ್ದೀಯಾ ಇದನ್ನು ಅಂತ ಬೈತಾ ಇದ್ದಾಳೆ. ಅದಕ್ಕೆ ತನ್ವಿ, ಅಜ್ಜಿ ನಾವು ಹೋಗೋದ್ರಲ್ಲಿ ತಪ್ಪೇನಿದೆ ಅಜ್ಜಿ? ತಪ್ಪೇನಿದೆಯಾ? ಕಾಲೇಜಿಂದ ದೊಡ್ಡೋರು ಯಾರೂ ಹೋಗ್ತಿಲ್ಲ ಅಂದಮೇಲೆ ಯಾಕೆ ಹೋಗಬೇಕು? ತನ್ವಿ ಹೇಳ್ತಿದ್ದಾಳೆ, ಅಜ್ಜಿ ಬೇರೆಯವ್ರ ಮನೇಲೆಲ್ಲ ಕಳಿಸ್ತಿದ್ದಾರೆ ಅಜ್ಜಿ, ಪ್ಲೀಸ್ ನನ್ನೂ ಕಳಿಸಿ ಅಂತ. ಅದಕ್ಕೆ ಪದ್ಮ, ಇಲ್ಲ ನಾನು ಇರೋದೇ ಹಾಗೆ, ನೀನು ಹೋಗಬಾರ್ದು ಅಂದರೆ ಹೋಗಬಾರ್ದು ಅಷ್ಟೇ ಅಂತ ಹೇಳ್ತಾ ಇದ್ದಾಳೆ. ತೆಪ್ಪಗೆ ಮನೆಯಿಂದ ಕಾಲೇಜಿಗೆ ಹೋಗಬೇಕು, ಕಾಲೇಜಿಂದ ಮನೆಗೆ ಹೋಗಬೇಕು ಅಷ್ಟೇ. ನಾನು ಈ ಬಂದು ನಾನು ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂದರೆ ನನ್ನ ಹತ್ರ ಇದ್ಯಾವುದು ನಡೆಯಲ್ಲ. ಇನ್ನೊಂದು ಸಲ ಬಂದು ನೀನು ಈ ಥರ ಏನಾದ್ರು ಕೇಳಿದ್ಯೋ ಕೈಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ ನೋಡು, ಕೋಪ ಮಾಡ್ಕೊಂಡಿರೋದು ಇದೆಲ್ಲ ನನ್ನ ಮುಂದೆ ನಡೆಯಲ್ಲ ತನ್ವಿ ಅಂತ ಪದ್ಮ ಅವಳಿಗೆ ಜೋರು ಮಾಡ್ತಾ ಇದ್ದಾಳೆ. ಈ ಕಡೆ ಭಾಗ್ಯ ತನ್ವಿಗೆ ಬೈತಿರೋದನ್ನ ನೋಡಿ ಹಾಗೆ ಸೀದಾ ಹೋಗ್ತಾಳೆ. ತನ್ವಿ ಪರ್ಮಿಷನ್ ಲೆಟರ್ನ ತಗೊಂಡು ಸೀದಾ ಭಾಗ್ಯನ ಹತ್ರ ಹೋಗ್ತಾ ಇದ್ದಾಳೆ. ತನ್ವಿ ಭಾಗ್ಯನ ಹತ್ರ ಬಂದು, ಅಮ್ಮ ಅಮ್ಮ ಏನು ಮಾಡ್ತಿದ್ದೀಯಾ ಅಮ್ಮ ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ಭಾಗ್ಯ, ನಾನು ಅಡುಗೆ ಮಾಡ್ತಿದ್ದೀನಿ ಬಂಗಾರಿ ಅಂತ ಹೇಳ್ತಾ ಇದ್ದಾಳೆ. ತನ್ವಿ ಭಾಗ್ಯನ ಹತ್ರ, ಅಮ್ಮ ನಾನು ಏನು ಹೇಳಿದರೂ ಕೊಡಿಸ್ತೀಯ ಅಂತ ನೀನು ಹೇಳಿದ್ಯಾ, ನನ್ನ ಸಂತೋಷಕ್ಕೆ ಏನು ಮಾಡ್ತೀಯ ಅಂತಾದರೂ ನೀನು ಹೇಳಿದ್ಯಾ ಅಲ್ವಾ ಅಮ್ಮ ಅಂತ ಭಾಗ್ಯನ ಹತ್ರ ಕೇಳ್ತಾ ಇದ್ದಾಳೆ. ಹೌದು ಹೇಳಿದ್ದೀನಿ, ಅದಕ್ಕೆ ಏನು ಅಂತ ಭಾಗ್ಯ ಕೇಳ್ತಾ ಇದ್ದಾಳೆ. ಹಾಗಾದರೆ ನನಗೊಂದು ಹೆಲ್ಪ್ ಮಾಡ್ತೀಯಾ ಅಮ್ಮ ಅಂತ ತನ್ವಿ ಭಾಗ್ಯನ ಹತ್ರ ಕೇಳ್ತಾ ಇದ್ದಾಳೆ. ಅಮ್ಮ ಅದೇನಿಲ್ಲಮ್ಮ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿ 2 ದಿನಕ್ಕೆ ಟ್ರಿಪ್ಪಿಗೆ ಹೋಗ್ತಿದ್ದೀವಿ ಅಮ್ಮ, ತುಂಬ ದೂರ ಏನಿಲ್ಲಮ್ಮ, ಇಲ್ಲೇ ಹತ್ತಿರದಲ್ಲಿ. ಫಸ್ಟೇ ಹೋಗ್ತೀವಿ, ರೆಸಾರ್ಟಲ್ಲಿ ಅಲ್ಲೇ ಸ್ಟೇ ಆಗ್ತೀವಿ, ಮತ್ತು ವಾಪಸ್ ರಿಟರ್ನ್ ಆಗ್ತೀವಿ ಅಮ್ಮ. ಅದಕ್ಕೆ ಭಾಗ್ಯ ಸರಿ ಆಗ ಅದಕ್ಕೆ ಏನು ಅಂತ ಕೇಳಿದ್ಲು. ಅದಕ್ಕೆ ತನ್ವಿ, ಅದೇನಿಲ್ಲಮ್ಮ, ಅದಕ್ಕೆ ನೀನೊಂದು ಈ ಪರ್ಮಿಷನ್ ಲೆಟರಿಗೊಂದು ಸೈನ್ ಹಾಕಬೇಕು ಅಷ್ಟೇ ಅಂತ ಭಾಗ್ಯನಿಗೆ ತನ್ವಿ ಹೇಳ್ತಾ ಇದ್ದಾಳೆ. ಭಾಗ್ಯ ತನ್ವಿ ಹತ್ರ, ನೋಡು ಬಂಗಾರಿ, ಕಾಲೇಜಿಂದ ಯಾರೂ ಬರ್ತಾ ಇಲ್ಲ ಅಂತ ಹೇಳ್ತಿದ್ದೀರ, ನೀವು ಹುಡುಗೀರು ಹುಡುಗೀರೇ ಹೋಗ್ತಿರೋದು, ಅದು ಬೇರೆ ಅಲ್ಲಿ ಸ್ಟೇ ಆಗ್ತಾ ಇದ್ದೀರಾ ಅಂತ ಹೇಳ್ತಿದ್ದೀರಾ, ಇದೆಲ್ಲ ಸರಿ ಕಾಣ್ತಿಲ್ಲ ಬಂಗಾರಿ ಅಂತ ಮಗಳಿಗೆ ಮೆಲ್ಲಗೆ ಭಾಗ್ಯ ಹೇಳ್ತಾ ಇದ್ದಾಳೆ. ಅದಕ್ಕೆ ತನ್ವಿ, ಅಮ್ಮ ನೀನು ಯಾಕೆ ಅಜ್ಜಿ ಥರ ಮಾತಾಡ್ತಿದ್ದೀಯಾ? ಅಜ್ಜಿ ಆದರೂ ಹಳೆ ಕಾಲದವರು, ಆದರೆ ನೀನಾದ್ರು ಅರ್ಥ ಮಾಡ್ಕೊಳ್ತಿದ್ದೀಯಾ ಅಂತ ಅಂದ್ಕೊಂಡಿದ್ದೆ ಅಮ್ಮ, ಆದರೆ ನೀನು ಅರ್ಥ ಮಾಡ್ಕೊಳ್ತಿಲ್ವಲ್ಲ ಅಂತ ತನ್ವಿ ಭಾಗ್ಯನ ಹತ್ರಕ್ಕೆ ಹೇಳ್ತಾ ಇದ್ದಾಳೆ. ಅದಕ್ಕೆ ಭಾಗ್ಯ, ಅರ್ಥ ಮಾಡ್ಕೊಳ್ತೀನಿ ಬಂಗಾರ ಅಂತ ಹೇಳಿದ್ಲು. ತನ್ವಿ, ಹೌದಮ್ಮ ನನಗೆ ಗೊತ್ತಿತ್ತು ನೀನಾದ್ರು ಅರ್ಥ ಮಾಡ್ಕೊಳ್ತೀಯ ಅಂತ ಭಾಗ್ಯನ ಹತ್ರ ಹೇಳ್ತಾ ಇದ್ದಾಳೆ.
ನಾನು ಅರ್ಥ ಮಾಡ್ಕೊಳ್ತೀನಿ ಅಂತ ಹೇಳಿದ್ದು ಪರಿಸ್ಥಿತಿನ ಬಂಗಾರ. ಅಜ್ಜಿ ಹೇಳಿದ ರೀತಿ ಕರೆಕ್ಟ್ ಇದೆ. ಅಜ್ಜಿ ಏನು ಹೇಳಿದರು ಅದು ಈ ಪರಿಸ್ಥಿತಿಗೆ ಸರಿ ಇದೆ. ಹಾಗಾಗಿ ನೀನು ಹೋಗೋದು ಬೇಡ ಬಂಗಾರ ಅಂತ ತನ್ವಿಗೆ ಭಾಗ್ಯ ಹೇಳ್ತಾ ಇದ್ದಾಳೆ. ಅದಕ್ಕೆ ತನ್ವಿ, ಅಮ್ಮ ನೀನೀಗ ಮನೇಲಿ ದುಡಿತಿರೋದು, ನೀನು ಹೇಳಿದ್ದೇ ಫೈನಲ್ ಆಗಬೇಕು, ಅವ್ರು ಹೇಳೋದನ್ನ ಯಾಕೆ ಕೇಳ್ತೀಯ ಅಮ್ಮ ಅಂತ ತನ್ವಿ ಭಾಗ್ಯನಿಗೆ ಹೇಳ್ತಾ ಇದ್ದಾಳೆ. ಭಾಗ್ಯನಿಗೆ ಸಿಟ್ಟು ಬಂದು, ಬಂಗಾರಿ ಮಾತು ಎಲ್ಲೆಲ್ಲಿಗೆ ಹೋಗ್ತಾ ಇದೆ, ಯಾರೀ ಬೇಡದ ವಿಚಾರಗಳನ್ನ ನಿನ್ನ ತಲೆಗೆ ತುಂಬಿರೋದು? ಅವರಿರೋ ಅನುಭವದಷ್ಟು ನಿನಗಿನ್ನೂ ವಯಸ್ಸಾಗಿಲ್ಲ. ಈ ಮನೆಯಲ್ಲಿ ಅಜ್ಜಿ ಹೇಳಿದ್ದೇ ಫೈನಲ್ಲು, ಅಜ್ಜಿ ಬೇಡ ಅಂದರೆ ಬೇಡ ಅಷ್ಟೇ ಅಂತ ಹೇಳಿದ್ಲು. ಅದಕ್ಕೆ ತನ್ವಿ, ಏನಮ್ಮ ಎಲ್ಲರ ಮನೆಯಲ್ಲೂ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾಳೆ. ನಿನ್ನ ಖುಷಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ, ಆದರೆ ನೀನು ಹೇಳಿದ್ದೆಲ್ಲ ಕೇಳಿಕೊಂಡು ತಲೆ ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಭಾಗ್ಯ ತನ್ವಿಗೆ ಹೇಳ್ತಾ ಇದ್ದಾಳೆ. ಸಿಟ್ಟು ಮಾಡ್ಕೊಂಡು ತನ್ವಿ ಅಲ್ಲಿಂದ ಹೊರಟೋದ್ಲು. ಆಗ ಭಾಗ್ಯನ ಮಾವ, ಭಾಗ್ಯ ಮಗು ಏನೋ ಬಾಯಿ ತಪ್ಪಿ ಹೇಳಿದಾಳೆ, ನೀನ್ಯಾಕೆ ಅಷ್ಟು ಜೋರು ಮಾಡಿ ಹೇಳ್ತಿದ್ದೀಯ ಅಂತ ಭಾಗ್ಯಂಗೆ ಹೇಳ್ತಾ ಇದ್ದಾರೆ ಭಾಗ್ಯನ ಮಾವ. ಇಲ್ಲ ಮಾವ, ನಾನು ಈ ಥರ ಹೇಳಿದ್ದಕ್ಕೆ ಅವಳು ನಾನು ಹೇಳಿದ್ದು ನಾನು ಶತ್ರು ಅಂತ ಅಂದ್ಕೊಂಡಿರ್ಬೋದು, ಆದರೆ ನಾನು ಅವಳು ಒಳ್ಳೆತನಕ್ಕೆ ಈ ವಿಚಾರನ ಹೇಳಿದ್ದು ಅಂತ ಭಾಗ್ಯ ಭಾಗ್ಯನ ಮಾವನಿಗೆ ಉತ್ತರ ಕೊಡ್ತಾ ಇದ್ದಾಳೆ.
ಭಾಗ್ಯ ಡ್ರಾಯಿಂಗ್ ಮಾಡೋದನ್ನ ಪೂಜಾ ಬಂದು ನೋಡಿ, ಏನಕ್ಕ ಡ್ರಾಯಿಂಗ್ ಎಲ್ಲ ಮಾಡ್ತಿದ್ದೀಯಾ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಭಾಗ್ಯ ಹೇಳ್ತಿದ್ದಾಳೆ, ನೀನೇ ಹೇಳಿದಲ್ವ ಪೂಜಾ, ನಾವು ವ್ಯಾಪಾರ ಮಾಡೋದು ಅಂದರೆ ಸುಮ್ಮನೆ ಅಲ್ಲ, ವ್ಯಾಪಾರ ಮಾಡೋದಂದರೆ ಒಂದು ನಾಲ್ಕು ಜನಕ್ಕೆ ಅಡ್ವರ್ಟೈಸ್ಮೆಂಟ್ ಆದರೂ ಕೊಡಬೇಕಲ್ಲ ಅಂತ ನೀನೇ ಹೇಳಿದಲ್ವ ಪೂಜಾ, ಅದಕ್ಕೆ ನಾನು ಡ್ರಾಯಿಂಗ್ ಮಾಡ್ತಿದ್ದೀನಿ ನೋಡು ಪೂಜಾ, ನಾನು ಮಾಡಿ ಚೆನ್ನಾಗಿದೆಯಾ ಅಂತ ಪೂಜನಿಗೆ ಕೇಳ್ತಾ ಇದ್ದಾಳೆ ಭಾಗ್ಯ. ಸಖತ್ತಾಗಿದೆಯಕ್ಕ, ಇದು ನಾಲ್ಕು ಜನಕ್ಕೆ ಕೊಟ್ಟರೆ ಸಾಕಾಗಲ್ಲ ಕಣೆ, ತುಂಬ ಜನಕ್ಕೆ ಕೊಡಬೇಕು. ನೀನು ಈ ಥರ ಕೈಯಲ್ಲಿ ಡ್ರಾಯಿಂಗ್ ಮಾಡ್ತಾ ಇದ್ದರೆ ತಿಂಗಳು ಪೂರ್ತಿ ಇದನ್ನೇ ಮಾಡಬೇಕು. ಇರು, ಇದಕ್ಕೊಂದು ಸೊಲ್ಯೂಷನ್ ಇದೆ ಅಂತ ಪೂಜಾ ಭಾಗ್ಯಂಗೆ ಹೇಳಿದ್ಲು. ಅದಕ್ಕೆ ಭಾಗ್ಯ, ಎಲ್ಲಿಗೆ ಹೋಗೋದು ಪೂಜಾ? ಇನ್ನೂ ಹೆಸರೇ ಬರೆದಿಲ್ಲ, ಹೆಸ್ರೇನು ಬರೆಯೋದು ಅಂತ ಗೊಂದಲ ಆಗ್ತಾಯಿತ್ತು, ಅದಕ್ಕೆ ಸುಮ್ಮನೆ ಕೂತೆ ಅಷ್ಟೇ ತಾನೇ, ಅದಕ್ಕೆ ನಾನೊಂದು ವ್ಯವಸ್ಥೆ ಮಾಡ್ತೀನಿ ಅಂತ ಪೂಜಾ ಭಾಗ್ಯಂಗೆ ಹೇಳಿದ್ಲು. ಪೂಜಾ, ಅತ್ತೆ, ತನ್ವಿ, ಗುಂಡಣ್ಣ ಎಲ್ಲರೂ ಬನ್ನಿ ಬೇಗ ಅಂತ ಕರಿತಾ ಇದ್ದಾಳೆ. ಅದಕ್ಕೆ ಎಲ್ಲರೂ ಬಂದು, ಏನು ಕರಿತಾ ಇದೀಯಾ, ಏನಾಯಿತು ಅಂತ ಕೇಳಿದರು. ಅದಕ್ಕೆ ಪೂಜಾ, ಅತ್ತೆ ಏನೂ ಇಲ್ಲ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು, ಅದಕ್ಕೆ ಎಲ್ಲರನ್ನೂ ಕರೆದೆ ಅಂತ ಪೂಜಾ ಹೇಳ್ತಾ ಇದ್ದಾಳೆ. ಅದಕ್ಕೆ ಭಾಗ್ಯನ ಮಾವ, ಏನು ಹೆಲ್ಪು ಪೂಜಾ ಅಂತ ಕೇಳ್ತಿದ್ದಾಳೆ. ಅದಕ್ಕೆ ಪೂಜಾ, ಇದು ಅಕ್ಕ ಅವಳ ಬಿಸ್ನೆಸ್ಸಿಗೋಸ್ಕರ ಮಾಡಿರೋ ಪಾಂಪ್ಲೆಟ್.
ಅದಕ್ಕೆ ಒಂದು ಹೆಸ್ರನ್ನ ಇಡಬೇಕು. ಹಾಗಾಗಿ ನೀವು ಹೇಳಿ ಯಾವ ಹೆಸ್ರನ್ನ ಇಡ್ಬೋದು ಅಂತ ಪೂಜಾ ಎಲ್ಲರ ಹತ್ರ ಕೇಳ್ತಾ ಇದ್ದಾಳೆ. ಭಾಗ್ಯನ ಡ್ರಾಯಿಂಗ್ ನೋಡಿ ಎಲ್ಲರಿಗೂ ಖುಷಿಯಾಯಿತು. ಗುಂಡಣ್ಣ, ಅಮ್ಮ ನೀನು ಅಡುಗೆ ಮಾತ್ರ ಅಲ್ಲ, ಡ್ರಾಯಿಂಗು ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಅಮ್ಮನ್ನ ಹೊಗಳಿದ. ಅದಕ್ಕೆ ಏನಿಲ್ಲ ಅತ್ತೆ, ನಾನು ಡ್ರಾಯಿಂಗ್ ಮಾಡಿದ್ದೀನಿ, ಬಟ್ ಅದಕ್ಕೆ ಹೆಸ್ರೇನು ಇಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ನಿಮ್ಮ ಸಹಾಯ ಕೇಳಿದ್ದು ಅಂತ. ಅದಕ್ಕೆ ಭಾಗ್ಯಳತ್ತೆ ಸರಿ ಅದಕ್ಕೇನಂತೆ, ನಾವು ಸಹಾಯ ಮಾಡಿದರೆ ಆಯಿತು ಅಂತ ಹೇಳ್ತಾ ಇದ್ದಾಳೆ. ಎಲ್ಲರೂ ಹೆಸ್ರು ಏನು ಇಡಬೇಕು ಅಂತ ಯೋಚನೆ ಮಾಡ್ತಿದ್ರು. ಅಷ್ಟೊತ್ತಿಗೆ ಪೂಜಾ ಒಂದು ಹೆಸ್ರು ಹೇಳಿದ್ಲು. ಆ ಹೆಸರು ಕೇಳಿ ಪದ್ಮನಿಗೆ ಈ ಹೆಸರು ಕರೆಯೋಕ್ಕೆ ಒಂದು ವಾರ ಬೇಕು, ಹೆಸ್ರು ಹೇಗಿರಬೇಕಂದ್ರೆ ತಟ್ಟೆ ಅಂತ ಹೇಳುವಂಥ ಹೆಸ್ರಾಗಬೇಕು ಅಂತ ಪದ್ಮ ಹೇಳ್ತಾ ಇದ್ದಾಳೆ. ಎಲ್ಲರೂ ಅವರಿಗೆ ತೋಚಿದಂಥ ಹೆಸ್ರನ್ನ ಇಡ್ತಾ ಇರ್ತಾರೆ. ಅದಕ್ಕೆ ಭಾಗ್ಯಳ ಮಾವ, ಭಾಗ್ಯ ನಿನಗೆ ಯಾವ್ದು ಹೆಸರು ಗೊತ್ತಾಗ್ತುಂಟೋ ಆ ಹೆಸರೇ ಇಡು ಮಗಳೇ ಅಂತ ಭಾಗ್ಯಳ ಮಾವ ಭಾಗ್ಯನಿಗೆ ಹೇಳ್ತಾ ಇದ್ದಾರೆ. ಭಾಗ್ಯ, ಮಾವ ನಾನು ಅತ್ತೆ ಹೆಸರೇ ಇಡಬೇಕು ಅಂತ ಇದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಪದ್ಮ, ಏನು ನನ್ನ ಹೆಸರು ಇಡಬೇಕು ಅಂತ ಇದೀಯಾ? ಬೇಡ ಬೇಡ, ನನ್ನ ಹೆಸರು ಮಾತ್ರ ಬೇಡ ಅಂತ ಭಾಗ್ಯಳ ಅತ್ತೆ ಹೇಳ್ತಾ ಇದ್ದಾರೆ. ಅದಕ್ಕೆ ಪದ್ಮ ಭಾಗ್ಯಳ ಹೆಸರೇ ಇಡೋಣ ಅಂತ ಹೇಳ್ತಾ ಇದ್ದಾಳೆ. ಭಾಗ್ಯ ಬೇಡ ಅತ್ತೆ, ನನ್ನ ಹೆಸರು ಬೇಡ ಅಂತ ಹೇಳ್ತಾ ಇದ್ದಾಳೆ. ಎಲ್ಲರೂ ಏನು ಹೆಸರು ಇಡೋದು ಅಂತಲೇ ಯೋಚನೆ ಮಾಡ್ತಾನೆ ಇದ್ದಾರೆ. ಗುಂಡಣ್ಣನ ಹತ್ರನೇ ಹೆಸರು ಕೇಳೋಣ ಅಂತ ಭಾಗ್ಯನ ಮಾವ ಹೇಳ್ತಾ ಇದ್ದಾರೆ. ಅದಕ್ಕೆ ಗುಂಡಣ್ಣ, ಅಮ್ಮ ನೀನು ಎಲ್ಲರಿಗೂ ಕೈ ತುತ್ತು ಚೆನ್ನಾಗಿ ಕೊಡ್ತಿದ್ದೀಯಲ್ಲ, ಅದಕ್ಕೆ ಕೈ ತುತ್ತು ಅಂತಲೇ ಹೆಸರಿಡೋಣ ಅಂತ ಗುಂಡಣ್ಣ ಹೇಳ್ತಾ ಇದ್ದಾನೆ. ಎಲ್ಲರಿಗೂ ಗುಂಡಣ್ಣ ಹೇಳಿದ್ದು ಹೆಸರು ತುಂಬ ಇಷ್ಟ ಆಯಿತು. ಅದಕ್ಕೆ ಭಾಗ್ಯಳತ್ತೆ, ಭಾಗ್ಯ ಅದೇ ಹೆಸರು ಇಡೋಣ ಕಣೆ, ಅದೇ ಹೆಸರು ಬರಿ ಅಂತ ಭಾಗ್ಯನಿಗೆ ಹೇಳ್ತಾ ಇದ್ದಾಳೆ. ತನ್ವಿ ಸಿಟ್ಟಲ್ಲೇ ನಿಂತ್ಕೊಂಡಿದ್ಲು. ಭಾಗ್ಯ ಹಾಗೂ ಪೂಜಾ ಬಂದು ಯಾಕೆ ಹಾಗೆ ನಿಂತಿದ್ದೀಯಾ, ಹೋಗಿ ಹಸಿವಾಗಿದ್ದರೆ ಊಟ ಮಾಡು ಅಂತ ಭಾಗ್ಯ ಹೇಳ್ತಾ ಇದ್ದಾಳೆ. ಅದಕ್ಕೆ ತನ್ವಿ, ನನಗೇನು ಊಟ ಬೇಡ. ಮಾಡಲ್ವಾ ಯಾಕೆ ಅಂತ ಭಾಗ್ಯ ಕೇಳ್ತಾ ಇದ್ದಾಳೆ. ನನಗೆ ಹಸಿವಿಲ್ಲ ಅಂತ ತನ್ವಿ ಹೇಳ್ತಿದ್ದಾಳೆ. ಸರಿ ಹಾಗಾದರೆ ಪೂಜಾ, ಹಸಿವಿಲ್ಲದವರಿಗೆ ಒತ್ತಾಯ ಮಾಡೋದು ಬೇಡ, ಅವ್ರಿಗೆ ಹಸಿವು ಬಂದಾಗ ಅವ್ರು ಊಟ ಮಾಡ್ತಾರೆ. ಬಾ ಪೂಜಾ, ನಾವು ಹೋಗಿ ಇದನ್ನು ಪ್ರಿಂಟ್ ಹಾಕ್ಸ್ಕೊಂಡು ಬರೋಣ ಅಂತ ಭಾಗ್ಯ ಮತ್ತು ಪೂಜಾ ಅಲ್ಲಿಂದ ಹೊರಟು ಹೋದರು. ಭಾಗ್ಯ ಪೂಜಾ ಪ್ರಿಂಟ್ ಹಾಕ್ಸ್ಕೊಂಡು ಮನೆಗೆ ತಂದು ಮನೆಯವರಿಗೆಲ್ಲ ತೋರಿಸಿದ್ರು. ಎಲ್ಲರಿಗೂ ಆ ಹೆಸ್ರನ್ನ ನೋಡಿ ತುಂಬ ಖುಷಿಯಾಯಿತು. ಭಾಗ್ಯ, ಹೆಸ್ರಂತೂ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಅಂತ ಭಾಗ್ಯನ ಮಾವ ಹೇಳ್ತಾ ಇದ್ದಾರೆ. ಗುಂಡಣ್ಣ, ಅಮ್ಮ ಮಾಡಿದ ಕೈತುತ್ತು ತುಂಬ ಚೆನ್ನಾಗಿರುತ್ತೆ, ಹಾಗೆ ಈ ಕೈತುತ್ತು ಸಹ ತುಂಬ ಇಷ್ಟ ಆಗುತ್ತೆ ಅಂತ ಗುಂಡಣ್ಣ ಸಹ ಹೇಳ್ತಾ ಇದ್ದಾನೆ. ಆದರೆ ಸುನಂದ ಅಲ್ಲಿ ಕೊಂಕಿಟ್ಕೊಂಡು, ಹಾಗಾದರೆ ನೀನು ಇದನ್ನು ಮಾಡಬೇಕು ಅಂತಲೇ ಇದೆಯಾ, ಮಾಡು ಮಾಡು, ನಿನಗೆ ದುಡ್ಡು ಮತ್ತು ಸಮಯ ಹೆಚ್ಚಾಗಿದೆ ಅಂತ ಕೊಂಕಲ್ಲಿ ಹೇಳ್ತಾ ಇದ್ದಾಳೆ. ಅದಕ್ಕೆ ಪೂಜಾ, ಅಮ್ಮ ಇದನ್ನ ಮಾಡಬೇಕು ಅಂತಲೇ ತಾನೇ ನಾವಿಷ್ಟೆಲ್ಲ ತಯಾರಾಗಿರೋದು ಅಂತ ಹೇಳಿದ್ಲು. ಅದಕ್ಕೆ ಸುನಂದ, ಹಾಂ ಸರಿ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಭಾಗ್ಯಳ ಮಾವ, ಮಾಡಲಿ ಬಿಡಿ, ಅವರು ನಾವು ದೊಡ್ಡೋರಾಗಿ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾನೆ.
ಅದಕ್ಕೆ ಸುಂದ್ರಿನೂ ಹೇಳ್ತಾ ಇದ್ದಾಳೆ, ನಾನು ನೀನೇನು ಬೇಕಾದ್ರೂ ಮಾಡು ಭಾಗ್ಯ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸುಂದ್ರಿ ಅದ್ರ ಜೊತೆ ನಂದೊಂದು ಕಂಡೀಷನ್ ಇದೆ ಭಾಗ್ಯ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಭಾಗ್ಯ ಏನು ಸುಂದ್ರಿ ಅಂತ ಕೇಳುವಾಗ, ನೀನೇನೇ ಅಡುಗೆ ಮಾಡು, ಆದರೆ ಅದನ್ನು ಫಸ್ಟ್ ಟೇಸ್ಟ್ ಮಾಡೋದು ನಾನೇ ಅಂತ ಸುಂದ್ರಿ ತಮಾಷೆ ಮಾಡ್ತಾ ಇದ್ದಾಳೆ.
ಎಲ್ಲರೂ ಸುಂದ್ರಿನ ತಮಾಷೆ ಮಾಡ್ತಾ ಹಾಲಲ್ಲಿ ನಗಾಡ್ತಾ ಕೂತ್ಕೊತಾರೆ. ಭಾಗ್ಯ ಅಷ್ಟೊತ್ತಿಗೆ ಸರಿ ಎಲ್ಲ ತಮಾಷೆ ಮಾಡಿದ್ದು ಸಾಕು, ಬನ್ನಿ ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಬನ್ನಿ, ಎಲ್ಲರಿಗೂ ಊಟ ರೆಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಅಷ್ಟೊತ್ತಿಗೆ ತನ್ವಿ ಎಲ್ಲರನ್ನೂ ನೋಡ್ತಾ ಹಿಂದೆಯಿಂದ ನಿಂತ್ಕೊಂಡಿದ್ಲು. ಪೂಜಾ ತನ್ವಿನ, ಏನೇ ಸುಬ್ಬಿ ಇನ್ನೂ ಕೋಪ ಕಮ್ಮಿ ಆಗಿಲ್ವಾ, ಹೇಗಿದೆ ಇವಾಗ ಕೋಪ ಅಂತ ತಮಾಷೆ ಮಾಡ್ತಾ ಇದ್ಲು. ಅದಕ್ಕೆ ತನ್ವಿ, ನಾನು ಹೇಗಿದ್ದರೆ ನಿಮಗೆಲ್ಲ ಏನು, ನಾನು ಕೋಪ ಮಾಡೋದು ಈ ಮನೆಗೆ ಯಾರಿಗೂ ಮ್ಯಾಟ್ರೇ ಆಗಲ್ಲ ಅಂತ ಸಿಟ್ಟು ಮಾಡಿಕೊಂಡು ಮೇಲೆ ಹೋದ್ಲು. ಎಲ್ಲರೂ ಡೈನಿಂಗ್ ಟೇಬಲಲ್ಲಿ ಊಟ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ತನ್ವಿ ರೂಮಿಂದ ಮೆಲ್ಲ ಬರ್ತಾ ಇದ್ಲು. ಅಯ್ಯೋ ತುಂಬ ಹಸಿವಾಗ್ತಾ ಇದೆ, ಆವಾಗಲೇ ಅಮ್ಮ ಊಟ ಮಾಡು ಅಂದಾಗ ಸುಮ್ಮನೆ ಬೇಡ ಅಂತ ಹೇಳಿದೆ, ಆದರೆ ಈಗ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ಒಂದು ಕೆಲಸ ಮಾಡ್ತೀನಿ, ಕೆಳಗೆ ಹೋಗಿ ಅಮ್ಮನ ಮುಂದೆ ಓಡಾಡ್ತೀನಿ, ಆಗ ಅಮ್ಮನೇ ಊಟಕ್ಕೆ ಕರೀತಾಳೆ. ಈ ಕಡೆ ಗುಂಡ, ಅಮ್ಮ ನಾವೆಲ್ಲರೂ ಊಟಕ್ಕೆ ಬಂದಿದ್ದೀವಿ, ತನ್ವಿ ಅಕ್ಕ ಎಲ್ಲಿ ಅಂತ ಭಾಗ್ಯನ ಕೇಳ್ತಾ ಇದ್ದಳು. ಭಾಗ್ಯ ಹಿಂದೆನೇ ವಾರೆ ಕಣ್ಣಲ್ಲಿ ನೋಡುವಾಗ ತನ್ವಿ ಅಲ್ಲೇ ನಿಂತಿದ್ಲು. ಅದನ್ನು ನೋಡಿ ಸುಮ್ಮನೆ ಆದ್ಲು. ಅಷ್ಟೊತ್ತಿಗೆ ಗುಂಡ, ಅಕ್ಕ ಅಲ್ಯಾಕೆ ನಿಂತಿದ್ದೀಯಾ, ಬಾ ಊಟಕ್ಕೆ. ಆದರೆ ತನ್ವಿ ಅಮ್ಮನೇ ಕರೀಲಿ ಅಂತ ಸುಮ್ಮನೆ ಅಲ್ಲೇ ನಿಂತಿದ್ದಾಳೆ. ಆದರೆ ಭಾಗ್ಯ, ಇಲ್ಲ ಗುಂಡಣ್ಣ, ನಿಮ್ಮ ಅಕ್ಕನ ನಾನು ಆವಾಗನೇ ಕರೆದೆ, ಆದರೆ ಅವಳು ಹಸಿವಿಲ್ಲ ಅಂತ ಆಗನೇ ಹೇಳಿದ್ಲು. ಹಸಿವಿಲ್ಲದವರಿಗೆ ಒತ್ತಾಯ ಮಾಡಬಾರ್ದಲ್ವ ನಾವು, ಹಾಗೆಲ್ಲ ಒತ್ತಾಯ ಮಾಡಿ ತಿನ್ನಿಸಿದ್ರೆ ತಿಂದಿದ್ದನ್ನ ಮೈಗೆ ಹಿಡಿಯಲ್ಲ ಅಂತ ಭಾಗ್ಯ ಗುಂಡಣ್ಣಂಗೆ ಹೇಳ್ತಾ ಇದ್ಲು. ಎಲ್ಲರೂ ಊಟ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು.
ಎಲ್ಲರೂ ಊಟ ಮಾಡೋದನ್ನ ನೋಡ್ತಾ ತನ್ವಿ ಹಾಗೆ ನಿಂತಿದ್ಲು. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ಮುಗ್ದಿದೆ. ಇನ್ನು ನಾಳೆ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಈ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.